ಕೇಸರಿ ಶಾಲ್ ಹಾಕೊಂಡು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರ್ತಕ್ಕಂಥ ನೀವೆಲ್ಲ ನೋಡಿದ್ರಲ್ಲ. ಮತ್ತೆ ಅದ್ರ ಬಗ್ಗೆ ಏನ್ ಮಾಡ್ಬೇಕು? ಈಗ ಪ್ರಧಾನಮಂತ್ರಿ ಅವರು ರಾಜೀನಾಮೆ ಕೊಡ್ಬೇಕಾ? ಹಗಲೆಲ್ಲ ರಾಮ ಮಂದಿರ ನಾವು ಹೋಗಿಲ್ಲ, ನಾವು ಹೋಗಿಲ್ಲ ಅಂತ ಇವರೊಂದು ಕೂಗು ಹೇಳ್ತಾರೆ. ಇವ್ರ ಜನ ಹೋಗ್ಯಾರ ರಾಮ ಮಂದಿರ ಟೆಂಪಲ್ ಓಪನಿಂಗಿಗೆ? ಬಿಜೆಪಿ ಜನ ಹೋಗಿದ್ದಾರೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಯಾಕೆ ಹೋಗಿಲ್ಲ? ಅಮಿತ್ ಶಾ ಅವ್ರು ಯಾಕೆ ಹೋಗಿಲ್ಲ? 10 ವರ್ಷದ ನೀವೇನ್ ಕೆಲಸ ಮಾಡಿರಿ ಹೇಳ್ರಿ ಅಂತಂದ್ರೆ ಬರೀ ನಾವು ಟೆಂಪಲ್ ಕಟ್ಟೀವಿ, ನಾವು ಟೆಂಪಲ್ ಕಟ್ಟೀವಿ, ಟೆಂಪಲ್ ಕಟ್ಟೀವಿ, ಇದನ್ನೇ ಬೇರೆ ಏನ್ ನಡೀತದೆ? ಜಗದೀಶ್ ಶೆಟ್ಟರ್ ಕಾಲದಲ್ಲಾಗಿದೆ, ಯಡಿಯೂರಪ್ಪ ಸಾಹೇಬ್ರ ಕಾಲದಲ್ಲಾಗಿದೆ, ಬೊಮ್ಮಾಯಿ ಸಾಹೇಬ್ರ ಕಾಲದಲ್ಲಾಗಿದೆ. Chinnaswamy stadium Hawks bomb blast ಆಗ್ಲಿಲ್ವಾ? ಮತ್ತೆ ಇದು ಹೆಂಗ್ ಮಾಡೋದು ಅವಾಗ? ಅದೇ ಹೇಳಿದ್ನಲ್ಲ, ಈಗ ಪಾಕಿಸ್ತಾನ ಟೆರರಿಸ್ಟು, ಅಫ್ಘಾನಿಸ್ತಾನ, ತಾಲಿಬಾನು ಈ ವರ್ಡ್ಗಳು ಬಿಟ್ರೆ ಯಾವ ಡೆವಲಪ್ಮೆಂಟ್ ಇರೋದಿಲ್ಲ. 2.5 ಕೋಟಿ ಜನ ಪಾಸ್ಪೋರ್ಟ್ನ ಸರೆಂಡರ್ ಮಾಡಿದ್ದಾರೆ ಈ ದೇಶದಲ್ಲಿ. ನಮಗೆ ಈ ಸಿಟಿಸನ್ಶಿಪ್ ಬೇಡ ಅಂತ ಹೇಳಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಬೇಡ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. 14,50,000 ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಆಗಿದೆ. ರೈತರದ್ದು 1 ರೂಪಾಯಿನೂ ಸಾಲ ಮನ್ನಾ ಆಗಿಲ್ಲ. UPA 1, UPA 2 ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ 13, 18 ಹಾಗೂ ಪ್ಲಸ್ ಈಗ ಇರ್ತಕ್ಕಂಥ 5 ಗ್ಯಾರಂಟಿಗಳು, ಆಮೇಲೆ ಬಿಜೆಪಿಯ ಸುಳ್ಳು ಹೇಳಿರ್ತಕ್ಕಂಥದ್ದು ಜನಕ್ಕೆ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ಅವ್ರಿಗೆ ಹಲವಾರು ವಿಷಯದಲ್ಲಿ ಪ್ರಶ್ನೆಗಳು ಕೇಳಿದ್ವಿ. 2014ನಾಗಿರೋ ಡಾಲರ್ಗೆ ಇಲ್ಲಿಗೆ ವ್ಯತ್ಯಾಸ ಇದೆ, ಅದರ ಬಗ್ಗೆ ಉತ್ತರ ಕೊಡಲ್ಲ. ಅವ್ರ ಉತ್ತರ ಏನ್ ಕೊಡ್ತಾರೆ ಅಂದ್ರೆ, ಸಂತೋಷ್ ಲಾಡಿಗೆ ಭಯ ಇಟ್ಕೊಂಡಾರೆ, ರಾಹುಲ್ ಗಾಂಧಿ ತರ ಮಾತನಾಡ್ತಾರಂತ ಈ ತರ ಆರ್ಕೆ ಉತ್ತರ ಕೊಟ್ಟು. ನಾವು ನೇರ ಪ್ರಶ್ನೆ ಏನಿತ್ತು, 2014ನೇ ಇಸ್ವಿನಲ್ಲಿ 56 ರೂಪಾಯಿ $1 ಇತ್ತು, ಇವತ್ತು 84 ರೂಪಾಯಿ $1 ಆಗಿದೆ. ಮತ್ತು ನೀವು ಬಲಿಷ್ಠ ಪ್ರಧಾನಮಂತ್ರಿ, ಬಹಳ ಪವರ್ಫುಲ್ ನಮ್ಮ ಸರ್ಕಾರ ಅಂತ ಹೇಳಿದ್ಮೇಲೆ ಈ 30 ರೂಪಾಯಿ ಜಂಪ್ ಆಗ್ಲಿಕ್ಕೆ ಕೇವಲ 9-10 ವರ್ಷದಲ್ಲಿ ಕಾರಣ ಏನು? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಂಬ ನಮ್ಮ ವಾದ. ಸೊ ಅದ್ರ ಬಗ್ಗೆ ಚರ್ಚೆಗೆ ಬರಲಿಲ್ಲ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರು. 2016-17 ಇಸ್ವಿನಲ್ಲಿ 2000 ರೂಪಾಯಿ ನೋಟ್ ಪ್ರಿಂಟ್ ಆಗೋದು ನಿಂತು ಬಿಡ್ತು. ಪ್ರಿಂಟ್ ಮಾಡ್ಲಿಕ್ಕೆ 25,000 ಕೋಟಿ ಖರ್ಚಾಯ್ತು. ಒಂದು 100 ಜನ ಜೀವ ಕಳ್ಕೊಂಡ್ರು, ಯಾರೋ ಒಬ್ಬ ಸೌಕಾರ ಕೂಡ ಜೀವ ಕಳ್ಕೊಳ್ಳಿಲ್ಲ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಮಾತನಾಡ್ತಿದ್ರು. ಏನ್ ಹೇಳಿದ್ರು? ಮೇಕ್ ಇನ್ ಇಂಡಿಯಾ ಬಗ್ಗೆ. ಮೇಕ್ ಇನ್ ಇಂಡಿಯಾ ಎಲ್ಲಿದೆ? ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಎಷ್ಟು ಕಮ್ಮಿ ಆಗಿದೆ? ಇವು ಬಹಳ ಇಂಪಾರ್ಟೆಂಟ್ ಪ್ರಮುಖವಾದಂತ ವಾದಗಳಿದಾವೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. 14,50,000 ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಆಗಿದೆ, ರೈತರದ್ದು 1 ರೂಪಾಯಿನೂ ಸಾಲ ಮನ್ನಾ ಆಗಿಲ್ಲ. ಡಿಮಾನಿಟೇಷನ್ ದುಡ್ಡು ಸಂಪೂರ್ಣ ಬ್ಯಾಂಕಿಗೆ ಹೋಯ್ತು. ಯಾವ ರೈತರಿಗಾಗ್ಲಿ ಯುವಕರಿಗೆ 1 ರೂಪಾಯಿ ಕಮ್ಮಿ ಬಡ್ಡಿ ದರದಲ್ಲಿ ಕೂಡ ಯಾವ ಯುವಕರಿಗೆ 1 ರೂಪಾಯಿ ಲೋನ್ ಕೂಡ ಸಿಕ್ಕಿಲ್ಲ. ಸೊ ಇವು ಪ್ರಮುಖ ಇಂಥ ಹುದ್ದೆಗಳ ಜೊತೆ ನಾವು ಅವ್ರ ಜೊತೆ ಚರ್ಚೆ ಮಾಡ್ಬೇಕು. ಅಥವಾ ನೀವು ಅವ್ರನ್ನ ಕೇಳಿ, ಸರ್ ಮತ್ತೆ ಡಾಲರ್ ಇಷ್ಟಾಗಿ ಡಿಫ್ರೆನ್ಸ್ ಆಯ್ತು ಅಂತ ಯಾರು ಉತ್ತರ ಕೊಡಕ್ ರೆಡಿ ಇಲ್ಲಲ್ಲ, ಯಾಕೆ ಕೊಡಬಾರ್ದು ಉತ್ತರ ಅವರು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ತಾನೆ, ಮತ್ತೆ ಯಾಕೆ ಕೊಡ್ತಲ್ಲ ಉತ್ತರ, ಯಾಕೆ ಕೊಡ್ತಿಲ್ಲ? ಜನ್ಧನ್ ಯೋಜನಾ ಅಂತ ಹೇಳಿದ್ರಿ. ಜನ್ಧನ್ ಯೋಜನೆಗೆ 26 ಕೋಟಿ 30 ಕೋಟಿ ಅಕೌಂಟ್ಗಳು ತೆಗೆದ್ರಿ. ಏನಾಯ್ತು ಜನ್ಧನ್ ಯೋಜನೆಯಲ್ಲಿ? ಕೋವಿಡ್ ಸಂದರ್ಭದಲ್ಲಿ 45 ಲಕ್ಷ ಜನ ತೀರೋದ್ರು.
ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ನೀವು ಸ್ವಂತ ಟ್ರಸ್ಟ್ ಮಾಡ್ಕೊಂಡ್ರಿ, ಟ್ರಸ್ಟ್ ಮಾಡ್ಕೊಂಡು 30,000 ಕೋಟಿ ತಗೊಂಡ್ರಿ, ನಿಮ್ಮ ಹೆಸರ ಮೇಲೆ ಒಂದು ಸ್ಟೇಡಿಯಂ ಕಟ್ಕೊಂಡ್ರಿ, ಎಲ್ಲ ಆಸ್ಪತ್ರೆ ಕಟ್ಟಿದ್ದೀರಾ. ಈಗ ಏನ್ ಪ್ರಶ್ನೆಗಳು ಏನ್ ಕೇಳ್ಬೇಕು? ವಂದೇ ಭಾರತ್, ವಂದೇ ಭಾರತ್ ಟೋಟಲ್ ಇಲ್ಲಿವರೆಗೆ 12,600 ಟ್ರೈನ್ಗಳು ಅದಾವೆ ಈ ದೇಶದಲ್ಲಿ. 70-75 ಟ್ರೈನ್ಗಳು ವಂದೇ ಭಾರತ್ ಮುಂದೆ ಒಂದು ಬಾಕ್ಸ್ ಮಾಡಿ ವಂದೇ ಭಾರತ್ ಚೇಂಜ್ ಮಾಡಿದ್ದಾರೆ. ಮತ್ತೆ ಅದರ ಪಬ್ಲಿಸಿಟಿ ಪಡ್ಕೊಂಡ್ರಲ್ಲ, 75 ಟ್ರೈನ್ ಮಾಡಿ ಇಡೀ ದೇಶಕ್ಕೆ 12,600 ಟ್ರೈನ್ಗಳು ಇದಾವೆ. ಅದರಲ್ಲಿ ಈಗ ಇತ್ತೀಚೆಗೆ ಮೊದಲು 35 ಇತ್ತು, ಈಗ 70ವರೆಗೆ ಬಂದಿದೆ. ಇಷ್ಟು ಮಾಡ್ಕೊಂಡು ಏನ್ ಪಬ್ಲಿಸಿಟಿ ತಗೊಂಡಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಇದನ್ನ ಚರ್ಚೆ ಪ್ರಮುಖವಾಗಿ ನಮ್ಮ ಚರ್ಚೆ ಇದೇ ಇರ್ತದೆ. ನಾವೇನ್ ವೈಯಕ್ತಿಕವಾಗಿ ಯಾರಿಗೆ ಬೈದಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇವತ್ತುವರೆಗೆ ನಾನು ಯಾವತ್ತು ಬೈದನ್ ಕೊಡಲ್ಲ. ಅವ್ರು ಹೇಳ್ತಿದ್ದಾರೆ ಸಂತೋಷ್ ಲಾಡ್ ನಮ್ಮನ್ನು ಬೈತಾನೆ, ಮೋದಿ ಅವರು ಬೈತಾನೆ. ನಾವು ಮೋದಿ ಸಾಹೇಬ್ರು ಯಾವಾಗ ಬೈದಿದ್ದೀವಿ? ಮೋದಿ ಸಾಹೇಬ್ರು ಯಾವಾಗ ಬೈದಿದ್ದೀವಿ? ಪಾಸ್ಪೋರ್ಟ್ ವಿಚಾರ ಮಾಡಿದ್ವಿ. ಪಾಸ್ಪೋರ್ಟ್ ಇವತ್ತು 85ನೇ ಸ್ಥಾನದಲ್ಲಿದೆ ಈ ದೇಶದ. ಪವರ್ಫುಲ್ ಅಂತ ನೀವು ಹೇಳ್ತಿರ್ತಾನೆ. 2.5 ಕೋಟಿ ಜನ ಪಾಸ್ಪೋರ್ಟ್ ನ ಸರೆಂಡರ್ ಮಾಡಿದ್ದಾರೆ ಈ ದೇಶದಲ್ಲಿ, ನಮಗೆ ಈ ಸಿಟಿಸನ್ಶಿಪ್ ಬೇಡ ಅಂತ ಹೇಳಿ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಬೇಡ? ಮತ್ತೆ ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೀವು? ಅಲ್ಲ, ಗ್ಯಾರಂಟಿ ಅನ್ನೋ ಪದ ಇರ್ಲಿಲ್ಲ.
ಮೋದಿ ಗ್ಯಾರಂಟಿ
ಈಗ ಮೋದಿ ಸಾಹೇಬ್ರದ್ದು ಅವರೇ ಗ್ಯಾರಂಟಿ ಅಂತ ಹೇಳಿ ನೀವು ಕೇಳ್ಬೇಕಲ್ಲ ಅವ್ರನ್ನ.
ಅಲ್ಲ, ಅವ್ರು ಟೀಕೆ ಮಾಡ್ತಿದ್ರು ಮೊದಲು.
ಅದೇ ನೀವು ಅವ್ರನ್ನ ಕೇಳ್ಬೇಕಲ್ಲ. ಈಗ ಗ್ಯಾರಂಟಿ ಯಾಕ್ರಿ ಕಾಂಗ್ರೆಸ್ ಪಕ್ಷದ ಯಾಕೆ ಕಾಪಿ ಮಾಡ್ರಿ ಅಂತ ಕೇಳ್ರಿ. ಈಗ ನೋಡ್ರಿ, ಎಕ್ಸ್ಪೋಸ್ ಮಾಡ್ತಕ್ಕಂಥದ್ದು ನಾವ್ ಎಷ್ಟು ಮಾಡಿದ್ರು ಕೂಡ ಒಂದ್ ಲೆಕ್ಕಕ್ಕೆ ನೀವು ಕೂಡ ಅವ್ರನ್ನ ಎಕ್ಸ್ಪೋಸ್ ಮಾಡ್ಬೇಕು, ನಮ್ಮನ್ನ ಎಕ್ಸ್ಪೋಸ್ ಮಾಡ್ಬೇಕು. ನೀವು ಅವ್ರನ್ನ ಕೇಳಿದೇ ಪ್ರಶ್ನೆ, ಕೇಳಿರ್ತಕ್ಕಂಥ ಪ್ರಶ್ನೆಗಷ್ಟೇ ಉತ್ತರ ಕೇಳಿ. ಅವ್ರು ಕೊಡೋದಲ್ಲ ಉತ್ತರ, ಏನೋ ಒಂದ್ ಹೇಳೋ ಬಿಡ್ತಾರೆ. ಡಾಲರ್ ಯಾಕ್ರಿ ಜಾಸ್ತಿ ಆಯ್ತು ಅಂತಂದ್ರೆ ಸಂತೋಷ್ ಲಾಡ್ ಬೈಕ್ ಇಟ್ಕೊಂಡಾರೆ, ಸಂತೋಷ್ ಲಾಡ್ ಮಿನಿಸ್ಟರ್ ತೆಗೆದು ಬಿಡ್ತಾರೆ, ಈ ತರ ಹೇಳಿದ್ರೆ ಅದಕ್ಕೆ ನಾವ್ ಹೆಂಗ್ ಉತ್ತರ ಕೊಡೋಣ ಹೇಳ್ರಿ. ಈಗ ಬೆದರಿಕೆ ಆಗ್ತಕ್ಕಂಥದ್ದು, ಈ ಹಾಕ್ಸ್ ಕಾಲ್ ಮಾಡ್ತಕ್ಕಂಥದ್ದು ಬಹಳ ಜನ ಎಲ್ಲ ಸ್ಟೇಟ್ಗಳಲ್ಲಿ ಆಗಿದಾವೆ. ಅದೇ ಚರ್ಚೆ ಅಲ್ಲಲ್ಲ ಅದು ಹೇಳ್ತಿರೋದು. ಈಗ ಅದೇ ಚರ್ಚೆ ಮಾಡ್ಬೇಕಾಗ್ತದೆ ನಾವು. ಈಗ ಈ ಎಲೆಕ್ಷನ್ ಬಂದಾಗ ಚರ್ಚೆ ಇದ್ಯಾಕೆ ತಗೋಬೇಕು? ಆಯ್ತು, ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆಯ್ತು, ಸದನದಲ್ಲಿ ಅದೇ ಗಲಾಟೆ ಆಯ್ತು, ಅದ್ರ ಬಗ್ಗೆ ಸಮರ್ಪಕವಾಗಿ ಉತ್ತರ ಆಯ್ತು. ಈಗಿರೋದೇನು, 10 ವರ್ಷದ ನೀವೇನ್ ಕೆಲಸ ಮಾಡಿರಿ ಹೇಳ್ರಿ ಅಂತಂದ್ರೆ ಬರೀ ನಾವು ಟೆಂಪಲ್ ಕಟ್ಟೀವಿ, ನಾವು ಟೆಂಪಲ್ ಕಟ್ಟೀವಿ, ಟೆಂಪಲ್ ಕಟ್ಟೀವಿ, ಇದನ್ನೇ ಬೇರೆ ಏನ್ ನಡೀತದೆ? ನೀವು ವಾಟ್ಸಪ್ನಾಗೆಲ್ಲ ಏನ್ ನಡೀತದೆ, ಮತ್ತೆ ಏನ್ ನಡೀತದೆ, ಏನ್ ಎದ್ರ ಬಗ್ಗೆ ಚರ್ಚೆ ಆಗ್ಬೇಕು ನಮಗೂ ಅರ್ಥ ಆಗೋದು. ಅದಕ್ಕೆ ನಮ್ದು ಅಷ್ಟೇ ಪ್ರಮುಖ ಪ್ರಶ್ನೆಗಳು. ಆ ಪ್ರಶ್ನೆ ಬಿಟ್ಟು ನಾನು ಬೇರೆ ಏನು ಕೇಳಕ್ ಹೋಗೋದಿಲ್ಲ. 2014ನೇ ಇಸ್ವಿನಲ್ಲಿ ಡಾಲರ್ ಈ ಪ್ರೈಸ್ ಇತ್ತು, ಇವತ್ತು ಈ ಡಾಲರ್ ಪ್ರೈಸ್ ಇದೆ. ನಿಮ್ಮ ಅಭಿಪ್ರಾಯ ಹೇಳ್ಬಿಟ್ರೆ ಮುಗೀತಲ್ಲ, ಅಷ್ಟೇ ಉತ್ತರ ಸಿಕ್ಕಂಗಾಯ್ತಲ್ಲ. ಮತ್ ವೇದಿಕೆ ಸೆಟ್ ಮಾಡಿ ನಮ್ದು 50 ಜನ 50 ಜನ ಗುದ್ದಾಟಗಳು ಕಚ್ಚಾಟಗಳು ಯಾಕೆ ಬೇಕು? ಇಷ್ಟೇ ಸಿಂಪಲ್ ಕೇಳಿದ್ವಿ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ರೆ ಅಲ್ಲೇ ಸಿಕ್ಬಿಡುತ್ತಲ್ಲ. ಯಾಕಂದ್ರೆ ಬಹಳ ಬ್ರಿಲಿಯಂಟ್ ಅದಾರ ಎಲ್ಲರೂ, ಉತ್ತರ ಬೊಕ್ಕಣದ ಇಟ್ಕೊಂಡು ತಿರ್ಗಾಡ್ತಾರೆ, ಹೇಳ್ಬಿಟ್ರೆ ಆಯ್ತಲ್ಲ. ಹಿಂಗ್ ತೆಗೆದ್ಬಿಟ್ಟು ಬೊಕ್ಕಣದ ಹೇಳ್ಬಿಟ್ರೆ ಆಯ್ತು ಉತ್ತರ. ಈಗ GDP ಬಗ್ಗೆ ಮಾತಾಡಂಗಿಲ್ಲ, ಚೈನಾ ಎಷ್ಟು ಇಂಟ್ರೇಡ್ ಆಗೈತೆ ಮಾತಾಡಂಗಿಲ್ಲ. ಈಗ ನಮ್ಮನ್ನ ಹಗಲೆಲ್ಲ ರಾಮ ಮಂದಿರ ನಾವು ಹೋಗಿಲ್ಲ, ನಾವು ಹೋಗಿಲ್ಲ ಅಂತ ಇವರೊಂದು ಕೂಗು ಹೇಳ್ತಾರೆ. ಇವ್ರ ಜನ ಹೋಗ್ಯಾರ ರಾಮ ಮಂದಿರ ಟೆಂಪಲ್ ಓಪನಿಂಗಿಗೆ? ಬಿಜೆಪಿ ಜನ ಹೋಗಿದ್ದಾರೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಯಾಕೆ ಹೋಗಿಲ್ಲ? ಅಮಿತ್ ಶಾ ಅವ್ರು ಯಾಕೆ ಹೋಗಿಲ್ಲ? ನಮ್ಮನ್ನ ಹಗಲೆಲ್ಲ ಟೀಕೆ ಮಾಡಿ ಹೇಳ್ತಾರೆ, ಆಯ್ತು ಒಪ್ಕೊಂಡಿವಿ, ನಾವು ಹೋಗ್ಲಿಲ್ಲ, ಯಾವ್ದೋ ಕಾರಣ ಇತ್ತು, ನಮ್ಮ ಪಾರ್ಟಿ ಒಂದು ಡಿಸಿಷನ್ ತಗೊಳುತ್ತೆ, ಯಾಕಂದ್ರೆ ಅದು ರಾಜಕೀಯವಾಗಿ ಬಿಂಬಿಸ್ಕೊಂತಾರೆ, ನಾವು ಹೋಗ್ಲಿಲ್ಲ. ಮತ್ತೆ ನೀವೆಲ್ಲ ಯಾಕೆ ಹೋಗ್ಲಿಲ್ಲ ಬಿಜೆಪಿ ಅವರು? ಬಿಜೆಪಿ ಪ್ರಮುಖ ಲೀಡರ್ಗಳು ಯಾಕೆ ಹೋಗಿಲ್ಲ? ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ರಿ, ನಡ್ಡಾ ಸಾಹೇಬ್ರು ಎಲ್ಲರಿಗೂ ಕೇಳ್ರಿ. ಬಿಜೆಪಿ ಎಲ್ಲ ಏರಾ ಏರಿ ಇರ್ತಕ್ಕಂಥ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿ ಎಲ್ಲ ಬಿಜೆಪಿ ಮುಖಂಡರುಗಳಿದ್ದಾರೆ, ಇವ್ರು ಯಾಕೆ ಹೋಗ್ಲಿಲ್ಲ ಮತ್ತೆ ಉದ್ಘಾಟನೆಗೆ? ಎಲ್ಲ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸಾಹುಕಾರಗಳು ಬಂದಿದ್ರು.
ಮತ್ತೆ ಇವ್ರು ಯಾಕೆ ಹೋಗ್ಲಿಲ್ಲ? ಈಗ ಒಂದು ಅವ್ರ ಅಭಿಪ್ರಾಯ ಇದೆ, ಅವ್ರು ಹೇಳ್ಬೋದು. ಈಗ ಇದೇ ಮಂಡ್ಯದಲ್ಲಿ ಕೇಸರಿ ಶಾಲ್ ಹಾಕೊಂಡು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಪಾಕಿಸ್ತಾನ್ ಜಿಂದಾಬಾದ್ ಹೋಗಿರ್ತಕ್ಕಂಥ ನೀವೆಲ್ಲ ನೋಡಿದ್ರಲ್ಲ. ಮತ್ತೆ ಅದ್ರ ಬಗ್ಗೆ ಏನ್ ಮಾಡ್ಬೇಕು? ಈಗ ಪ್ರಧಾನಮಂತ್ರಿ ಅವರು ರಾಜೀನಾಮೆ ಕೊಡ್ಬೇಕಾ? ಈಗ ಯಾರು ರಾಜೀನಾಮೆ ಕೊಡ್ಬೇಕು? ಈ ಪ್ರಶ್ನೆ ಅದಕ್ಕೂ ಉದ್ದ. ಮತ್ತೆ ಅದನ್ನ ಫಸ್ಟ್ ನೀವು ಅವ್ರಿಗೆ ಕೇಳ್ಬೇಕು. ಅಲ್ಲ ಸರ್, ಇಲ್ಲ ಅವ್ರು ಕೇಳ್ತೀವಿ, ಮತ್ತೆ ನೀವು ಅವರಿಗೆ ಜಗದೀಶ್ ಶೆಟ್ಟರ್ ಪ್ರಶ್ನೆ ಕೇಳ್ರಿ. ಸರ್, ನೀವು ಒಪ್ತೀರಾ ಪ್ರಧಾನಮಂತ್ರಿಯವ್ರಿಗೆ ಮತ್ತೆ ಗೃಹ ಸಚಿವರಿಗೆ ನೀವು ರಾಜೀನಾಮೆ ಕೊಡೋಕೆ ಒಪ್ತೀರಾ ಅಂತ ಕೇಳ್ರಲ್ಲ ಅವ್ರಿಗೆ ನೀವು. ಅದಕ್ಕೆ ಮತ್ತೆ ಟಿಟ್ ಫಾರ್ ಟ್ಯಾಟ್ ಆಗುತ್ತೆ. ನಿಮ್ಮ ಹತ್ರ ಎಲ್ಲ ಆನ್ಸರ್ಸ್ಗಳು ನಿಮ್ಮ ಹತ್ರನೇ ಇದಾವೆ, ನೀವು ಕೇಳ್ರಿ. ಸರ್, ಹಿಂಗಂದ್ರೆ ನೀವು ಮಂಡ್ಯದಾಗ ಹೋಗಿದ್ರಿ, ಮತ್ತೆ ಇದು ಹೆಂಗ್ ಮಾಡ್ಬೇಕು? ನಿಮ್ಮವ್ರು ಕೂಗಿದಾರಲ್ಲ, ಈಗ ನಿಮ್ಮ ಪಕ್ಷದವ್ರು ಕೂಗಿದಾರಲ್ಲ, ಹೆಂಗ್ ಮಾಡೋದು ಈಗ? ಜಗದೀಶ್ ಶೆಟ್ಟರ್ ಕಾಲದಲ್ಲಾಗಿದೆ, ಯಡಿಯೂರಪ್ಪ ಸಾಹೇಬ್ರ ಕಾಲದಲ್ಲಾಗಿದೆ, ಬೊಮ್ಮಾಯಿ ಸಾಹೇಬ್ರ ಕಾಲದಲ್ಲಾಗಿದೆ, Chinnaswamy stadium Hox bomb blast ಆಗ್ಲಿಲ್ವಾ? ಮತ್ತೆ ಇದು ಹೆಂಗ್ ಮಾಡೋದು ಅವಾಗ? ಅವಾಗೇನ್ ಮತ್ತೆ ಬಿಜೆಪಿ ನೈತಿಕತೆ ಇರ್ಲಿಲ್ವಾ ಅವಾಗ? ನೋಡ್ರಿ, ಈ ಆಕ್ಟಿವಿಟೀಸ್ಗೆ immaterial of any political party ಯಾವ ಪ್ರೋತ್ಸಾಹ ಕೊಡೋದಿಲ್ಲ. ಈ ತರ ಆಕ್ಟಿವಿಟೀಸ್ಗೆ I am sure that any Indian will never do any such things. ಪೊಲಿಟಿಕಲ್ಲಿಗೆ ಹೇಳ್ಬೋದು, ಬಟ್ ಅದನ್ನೇ ಹೇಳ್ಕಂತ ಕೂತ್ಕೊಂಡ್ರೆ ಬೇರೆ ಓಕೆ ಒನ್ಸ್ ಬಟ್ ಅದನ್ನೇ ಹೇಳ್ಕಂತ ಕೂತ್ರೆ ಏನ್ ಬೇರೆ ಏನಿದೆ? ಅದೇ ಹೇಳ್ದಲ್ಲ, ಈಗ ಪಾಕಿಸ್ತಾನ ಟೆರರಿಸ್ಟು, ಅಫ್ಘಾನಿಸ್ತಾನು, ತಾಲಿಬಾನು, ಈ ವರ್ಡ್ಗಳು ಬಿಟ್ರೆ ಯಾವ ಡೆವಲಪ್ಮೆಂಟ್ ಇರೋದಿಲ್ಲ. ಡೆವಲಪ್ಮೆಂಟ್ ವಿಷಯದಲ್ಲಿ ಇರೋದೇ ಇಲ್ಲ. ಈಗ ನೋಡ್ರಿ, ಎಲೆಕ್ಷನ್ ಪೂರ ಇದ್ರ ಮೇಲೆ ಹೋಗ್ತದೆ ಅಂತ ಹೇಳ್ತಾ ಇದ್ದೇನೆ. ಮೊದಲಿನ 3 ತಿಂಗಳಿಂದ ಹೇಳ್ತಿದ್ದೇನೆ. ಈಗ ಹಿಂಗೆ ಇದೆ, ಈಗ ಅಲ್ಲಿಗೆ ಬಂತಲ್ಲ ಸೆಟ್. ಅಲ್ರಿ, ಈ ನರೇಶನ್ ಅಂತೂ ಹಂಗೆ ಇರುತ್ತೆ. ಏನಾಗತ್ತೆ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ನರೇಶನ್ ಬಗ್ಗೆ ಮಾತನಾಡ್ತಿರೋದು. I am not talking about any incident. I repeat, I am not talking about any incident. Don't misquote me, ತಪ್ಪಾಗದ್ ಬೇಡ. ಈ ತರ ನರೇಶನ್ 3 ತಿಂಗಳ ಮುಂಚೆನೆ ಹೇಳ್ತಿದ್ದೆ. ಬಿಜೆಪಿಯವರು ಯಾರಿಗೆ ಐದು ಭಾಷೆ ಬಿಟ್ಟು ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಮುಸಲ್ಮಾನ್, ಏನು ಹಿಂದೂ, ಹಿಂದುತ್ವ, ರಾಮ, ಇವು 4, 5, 6 ವರ್ಡ್ಗಳು ಬಿಟ್ರೆ ಬೇರೆ ವರ್ಡ್ಗಳು ಅವ್ರ ಬಾಯಲ್ಲಿ ಬರಲ್ಲ. ಈಗ ಎಲೆಕ್ಷನ್ ಮುಗಿಯೋವರೆಗೆ ಇದೇ ಇರ್ತದೆ. ಈಗ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಚರ್ಚೆ ಮಾಡ್ಬೇಕಾ ಬೇಡ? ನಾವು ಇದು ಯುವ ಜನತೆ ಗುರ್ತಾಗ್ಬೇಕಲ್ಲ. ಯಾವ ನೆರೆಗನ ವಿರೋಧಿಸ್ತಿದ್ರು, ಇವತ್ತು 6 ಕೋಟಿ ಜನ ಜಾಸ್ತಿ ಕುಣಿ ತೋಡ ಕೆಲಸ ಕೊಟ್ರು ಇವ್ರೆ ರೀ. ನಮ್ದು only one request, we should speak on policies and programs. ಕಾಂಟ್ರವರ್ಸೀಸ್ಗಳಿದಾವೆ, ಅದಕ್ಕೆ ಸರ್ಕಾರ ಯಾವ ಸರ್ಕಾರಗಳು ಎಲ್ಲೆಲ್ಲಿ ಇರ್ತದೆ ಅದಕ್ಕೆ ಉತ್ತರ ಕೊಡ್ತಾರೆ. ಬಟ್ ಒಂದು ಕಾಂಟ್ರವರ್ಸಿ ತಗೊಂಡು ಅದನ್ನೇ ಎಲೆಕ್ಷನ್ ಮಾಡಕ್ ಹೋಗ್ತಾರೆ, ಅದು ಅವರಿಗೆ ಗೇನ್ ಆಗ್ತಕ್ಕಂಥದ್ದು ಕಾಣ್ತದೆ ಮೇಲ್ನೋಟದಲ್ಲಿ. ಬಟ್ ಅದನ್ನೇ ಮಾಡಿದ್ದಾರೆ, ಕಳೆದ 10 ವರ್ಷ ಮಾಡಿದ್ರೆ ಇದನ್ನ ಅದನ್ನೇ ಮಾಡ್ತಾರೆ ಈಗ.